ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಭವ್ಯಗೌಡ ಅವರ ಹುಟ್ಟುಹಬ್ಬ ಇವತ್ತು, ಅಂದರೆ 26 ಅವರ ಹುಟ್ಟುಹಬ್ಬ. ಇನ್ನೇನು ಒಂದು ಫ್ಯೂ ಅವರ್ ಆಯಿತಾ, 12 ಓ ಕ್ಲಾಕಿಗೆ ಆಯಿತಾ, 26 ಬಂದೇ ಬಿಡ್ತು ನಮ್ಮ ಭವ್ಯಗೌಡ ಅವರಿಗೆ ಹುಟ್ಟುಹಬ್ಬ. 26 ಅಂದರೆ ಫೆಬ್ರವರಿ 26 ಭವ್ಯಗೌಡ ಅವರ ಆಯಿತಾ ಹುಟ್ಟುಹಬ್ಬ. ಅಡ್ವಾನ್ಸ್ ಆಗಿ ಆಯಿತಾ, ಇನ್ನೊಂದು ಫ್ಯೂ ಅವರ್ ಇರೋದ್ರಿಂದ ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ಭವ್ಯಗೌಡ. ಹುಟ್ಟುಹಬ್ಬದ ಶುಭಾಶಯಗಳು ಭವ್ಯಗೌಡನಿಗೆ. ಎಲ್ಲ ಒಳ್ಳೆಯದಾಗಲಿ, ಆಯುಷು, ಆರೋಗ್ಯ, ಯಶಸ್ಸು ಎಲ್ಲವೂ ಕೂಡ ನಿಮಗೆ ಸಿಗಲಿ. ಓಕೆ, ಹುಟ್ಟು ಹಬ್ಬಕ್ಕೆ ಶುಭಾಶಯ ಹೇಳಿದ ತಕ್ಷಣನೇ ಆಗೋಗ್ಬಿಡ್ತಾ? ಭವ್ಯಗೌಡನ ಬಗ್ಗೆ ಏನಾದರೂ ಹೇಳ್ಬೇಕಲ್ವ? ಅದಕ್ಕೋಸ್ಕರವಾಗಿ ನಾನು ಭವ್ಯಗೌಡನ ಬಗ್ಗೆ ಕೆಲವೊಂದು ವಿಷಯನ ನಾನು ಆಯಿತಾ ರಿಸರ್ಚ್ ಮಾಡಿದಾಗ ನನಗೆ ಗೊತ್ತಾಗಿದ್ದು, ಭವ್ಯಗೌಡ ಒಂದು ದೊಡ್ಡ ಕುಟುಂಬದ ಹೆಣ್ಣುಮಗಳು. ನಾವು ಇಷ್ಟು ದಿನ ತಿಳ್ಕೊಂಡಿದ್ದು ಸಾಧಾರಣ ಹುಡುಗಿ ಭವ್ಯಗೌಡ ಅಂತೇಳಿ, ನಿಜವಾಗ್ಲೂ ಅಲ್ಲ. ಭವ್ಯಗೌಡ ಒಂದು ದೊಡ್ಡ ಕುಟುಂಬಕ್ಕೆ ಸೇರಿದಂತಹ ಹುಡುಗಿ ಭವ್ಯಗೌಡ. ಇಷ್ಟು ದಿನ ನಾವು ಭವ್ಯಗೌಡ ಅಂತಂದರೆ ಆಯಿತಾ ಸಾಧಾರಣ ಹುಡುಗಿ ಅಂತ ತಿಳ್ಕೊಂಡಿದ್ದು ಇಲ್ಲ, ದೊಡ್ಡ ಕುಟುಂಬಕ್ಕೆ ಸೇರಿದಂತಹ ಭವ್ಯಗೌಡ ಯಾರಪ್ಪ ಅಂತ ನೋಡೋದಾದರೆ ನಿಮ್ಮೆಲ್ಲರಿಗೂ ಗೊತ್ತು, ನಟಿ ಅಮೂಲ್ಯ. ಅಮೂಲ್ಯ ಅವರ ಹಸ್ಬೆಂಡ್ ಆಗಿರುವಂತಹ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಒಂದು ಕಾಲದ ಒಳ್ಳೆ ಹೀರೋಯಿನ್ ಆಗಿದ್ದಂತಹ ಅಮೂಲ್ಯ ಅವರ ಹಸ್ಬೆಂಡ್ ಯಾರಿದ್ದಾರೆ ಆಯಿತಾ, ಜಗದೀಶ್ ಅವರು. ಜಗದೀಶ್ ಅವರ ಫ್ಯಾಮಿಲಿಗೆ ಸೇರಿದವರು ಭವ್ಯಗೌಡ ಆಯಿತಾ. ಜಗದೀಶ್ ಅವರ ಫ್ಯಾಮಿಲಿ ಎಷ್ಟು ದೊಡ್ಡ ಫ್ಯಾಮಿಲಿ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ಅವರಿಗೆ ರಾಜಕೀಯ ಒಂದು ಹಿನ್ನೆಲೆ ಇದೆ. ಅದೇ ರೀತಿ ಕಾರ್ಪೊರೇಟರ್ ಆಗಿದ್ದಂಥವ್ರು ಜಗದೀಶ್ ಅವ್ರ ತಂದೆ ರಾಮಚಂದ್ರಪ್ಪನವರು. ಅದೇ ರೀತಿ ಆಯಿತಾ ರಾಜಾಜಿನಗರದಲ್ಲಿ ಒಂದು ಭವ್ಯ ಬಂಗಲೆ ಇದೆ, ನೀವು ನೋಡಿರ್ಬೋದು ಆಯಿತಾ, ಅಮೂಲ್ಯ ಅವ್ರ ಮನೆನ ನೋಡಿರ್ಬೋದು. ತುಂಬ ಶ್ರೀಮಂತರು, ಫಾರ್ಮ್ ಹೌಸು, ಬಿಲ್ಡರ್ಸ್ ಅವರು ಆಯಿತಾ, ತುಂಬಾ ದೊಡ್ಡ ಶ್ರೀಮಂತರು ಅವರು ಆಯಿತಾ. ಆ ಒಂದು ಕುಟುಂಬಕ್ಕೆ ಸೇರಿದವರು ಭವ್ಯಗೌಡ ಆಯಿತಾ. ಆದರೂ ಕೂಡ ಭವ್ಯಗೌಡ ತುಂಬ ಕಷ್ಟಪಡ್ತಿದ್ದಾರೆ ಜೀವನದಲ್ಲಿ. ಯಾಕೆ ಅಂತ ನಾನು ಸ್ವಲ್ಪ ರಿಸರ್ಚ್ ಮಾಡಿ ನೋಡಿದಾಗ ನನಗೆ ಗೊತ್ತಾಗಿದ್ದೇನು ಗೊತ್ತಾ, ಭವ್ಯಗೌಡ ತಂದೆ ಕೂಡ ಒಳ್ಳೆ ಬಿಸ್ನೆಸ್ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು ಕುಟುಂಬ. 4 ಹೆಣ್ಮಕ್ಳು ಆಯಿತಾ ಭವ್ಯಗೌಡ ಅವ್ರ ತಂದೆಗೆ. ಒಳ್ಳೆ ಕುಟುಂಬ ಅಂದರೆ ದೊಡ್ಡ ಕುಟುಂಬ. ನಾವು ಯಾವಾಗಲೂ ಅಷ್ಟೇ ಒಬ್ಬರು ನೋಡಿದ ತಕ್ಷಣವೇ ಒಬ್ರು ಕ್ಯಾರೆಕ್ಟರ್ನ ಆಯಿತಾ, ಏ ಇವ್ರು ಹಿಂಗೆ ಅಂದ್ಬಿಡ್ತೀವಿ. ಅದಕ್ಕೆ ಎಲ್ಲವನ್ನು ನಾವು ತಿಳ್ಕೋಬೇಕು ಅನ್ನೋದು. ಭವ್ಯಗೌಡ ತಂದೆ ಕೂಡ ಒಂದು ಒಳ್ಳೆ ಬಿಸ್ನೆಸ್ ಮಾಡ್ತಿದ್ದಂಥವ್ರು, 4 ಹೆಣ್ಮಗಳು, ಒಬ್ಬ ಮಗಳನ್ನ ತುಂಬ ಚೆನ್ನಾಗಿ ಮದುವೆ ಮಾಡಿಕೊಟ್ಟಿದ್ರು. ಏನೋ ಅವರ ಒಂದು ಚಿಕ್ಕ ಒಂದು ಗೊತ್ತಿಲ್ಲ, ಏನಕ್ಕೆ ಸತ್ತೋದ್ರು ಭವ್ಯ ಅವ್ರ ಅಕ್ಕ ಅಂತಲೂ ಗೊತ್ತಿಲ್ಲ, ಅವರು ಸತ್ತೋಗ್ತಾರೆ. ಅವರಿಗೊಬ್ಬರು ಮಗಳಿದ್ದಾರೆ, ಆ ಮಗಳನ್ನು ಕೂಡ ಭವ್ಯಗೌಡನೇ ಆಯಿತಾ ಓದಿಸ್ತಾ ಇದ್ದಾರೆ, ನೋಡ್ಕೊಳ್ತಾ ಇದ್ದಾರೆ. ಭವ್ಯಗೌಡಂದು ವಯಸ್ಸು ಚಿಕ್ಕದಾದರೂ ಯಾಕೆ ಕುಟುಂಬದ ಜವಾಬ್ದಾರಿನೂ ಹೊತ್ತಿದ್ದಾರೆ ಅಂತ ನೋಡ್ಕೊಳ್ತಾ ಹೋದರೆ ನಾವು ತುಂಬ ದೊಡ್ಡ ಕುಟುಂಬ. ನಿಮ್ಮೆಲ್ಲರಿಗೂ ಗೊತ್ತಿರೋ ರೀತಿ ಅಮೂಲ್ಯ ಅವ್ರ ಹಸ್ಬೆಂಡ್ ಜಗದೀಶ್ ಅವ್ರ ಕುಟುಂಬ ಸಾಧಾರಣ ಕುಟುಂಬ ಅಲ್ಲ. ರಾಜರಾಜೇಶ್ವರಿ ನಗರದಲ್ಲಿ ಹೋಗಿ ಕೇಳಿದರೆ ಜಗದೀಶ್ ಅವರ family is a big family. ಸರಿ, ಅಂಥ ಕುಟುಂಬದಲ್ಲಿ ಬಂದಂತಹ ನಮ್ಮ ಭವ್ಯಗೌಡ ಅವ್ರ ತಂದೆ ಒಂದು ಅಚಾನಕ್ಕಾಗಿ ಒಂದು ಆಕ್ಸಿಡೆಂಟಿಂದ ಅವರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಬರುತ್ತೆ. ಅದಾದ ನಂತರ ಅವ್ರ ಫ್ಯಾಮಿಲಿ ಎಲ್ಲವನ್ನು ಫೇಸ್ ಮಾಡುತ್ತೆ. ಅಂದರೆ ಕಷ್ಟ ಸುಖ ಎಲ್ಲವನ್ನು ಫೇಸ್ ಮಾಡಿ ತುಂಬಾ ಫೈನಾನ್ಷಿಯಲಿಯಾಗಿ ಕುಗ್ಗೋಗುತ್ತೆ. ಫೈನಾನ್ಷಿಯಲಿಯಾಗಿ ಕುಗ್ಗೋದ ನಂತರ ನಮ್ಮ ಭವ್ಯಗೌಡ ಈ ಸಿನಿ ಫೀಲ್ಡಿಗೆ ಬರ್ತಾರೆ. ಫಸ್ಟು ನಿಮಗೆ ಗೊತ್ತಿರೋ ರೀತಿ ಭವ್ಯಗೌಡ ರೀಲ್ಸು, ಟಿಕ್ ಟ್ಯಾಕು ಈ ರೀತಿ ಮಾಡ್ತಾ ಇರ್ತಾರೆ. ಅದಾದ ನಂತರ ಅವರು ಒಂದು ಸೀರಿಯಲ್ ಇಂಡಸ್ಟ್ರಿಗೆ, ಅಂದರೆ ಸೀರಿಯಲ್ಗೆ ಬರ್ತಾರೆ ಅವರು. ಅಂದರೆ ಭವ್ಯಗೌಡ ಅವರು ಈ ಒಂದು ಸೀರಿಯಲ್ ಇಂಡಸ್ಟ್ರಿಗೆ ಬರೋಕ್ಕೂ ಕೂಡ ಮೇನ್ ರೀಸನ್ ಅಂದರೆ ಫೈನಾನ್ಷಿಯಲ್ ಇಶ್ಯೂ. ಅಂದರೆ ನಾಲ್ಕೇ ಹೆಣ್ಮಕ್ಳು, ಅದರಲ್ಲಿ ಆಯಿತಾ ತಂದೆಗೆ ಬೇರೆ ಆಯಿತಾ ಆಕ್ಸಿಡೆಂಟ್ ಆಗಿ ಇಶ್ಯೂ ಆಗಿದೆ, ಅವರಿಗೆ ನಿನ್ನ ಫೈನಾನ್ಷಿಯಲಿಯಾಗಿ ಏನೂ ಕೂಡ ಹೆಲ್ಪ್ ಮಾಡೋಕ್ಕಾಗಲ್ಲ. ನೋಡಿದ್ರೆ ದೊಡ್ಡ ಫ್ಯಾಮಿಲಿ, ಆ ಒಂದು ಸ್ವಾಭಿಮಾನ, ಆ ಒಂದು ಅಷ್ಟು ದೊಡ್ಡ ಫ್ಯಾಮಿಲಿ ಜೊತೆ ನಾವು ಬದುಕಬೇಕು, ಅವ್ರ ಎದುರುಗಡೆ ನಾವು ಬದುಕಬೇಕು ಅಂದರೆ ನಾವು ಕಷ್ಟಪಟ್ಟು ದುಡಿಬೇಕು ಅಂತೇಳಿ ಅಂದ್ಕೊಂಡಂತಹ ಭವ್ಯಗೌಡ ಚಿಕ್ಕ ಏಜಿಗೇನೆ ಸೀರಿಯಲಿಗೆ ಬರ್ತಾರೆ, ಸೀರಿಯಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗಿಂದ ಅವ್ರ ಗ್ರೋ ಸ್ಟಾರ್ಟ್ ಆಗುತ್ತೆ. ನೀವು ನಂಬ್ತೀರಾ ಇಲ್ವೋ ಸ್ನೇಹಿತರೆ, ತನ್ನ ತಂಗಿನೂ ಕೂಡ, ಅಂದರೆ ಭವ್ಯಗೌಡಗೆ ಲಾಸ್ಟ್ ತಂಗಿ ಇದ್ದಾರೆ, ಲಾಸ್ಟ್ ತಂಗಿನೂ ಕೂಡ ಆಯಿತಾ ಓದಿಸ್ತಾ, ಅದೇ ರೀತಿ ತಂದೆಗೆ ಫೈನಾನ್ಷಿಯಲಾಗಿ ಸಪೋರ್ಟ್ ಮಾಡ್ತಾ ಇಡೀ ಕುಟುಂಬವನ್ನು ಸಾಕ್ತಾ ಇದ್ದಾರೆ ಭವ್ಯಗೌಡ. ನಿಜವಾಗ್ಲೂ ಭವ್ಯಗೌಡ ಹ್ಯಾಟ್ಸ್ ಆಫ್. ನನಗೆ ಭವ್ಯಗೌಡನ ಹಿನ್ನೆಲೆಯನ್ನು ಕೇಳಿದಾಗ ನನಗೆ ಶಾಕ್ ಆಯಿತು. ಯಾಕೆಂದರೆ ಭವ್ಯಗೌಡ ಒಂದು ಸಾಧಾರಣ ಕುಟುಂಬದಿಂದ ಬಂದಿರುವಂಥ ಹೆಣ್ಮಗಳಲ್ಲ. ಯಾಕೆಂದರೆ ಭವ್ಯಗೌಡನ family is a big family, rich family. ಆದರೆ ಭವ್ಯಗೌಡನ ತಂದೆಗೆ ಆಕ್ಸಿಡೆಂಟ್ ಆಗಿದ್ದರಿಂದ ಅವರಿಗೆ ಮತ್ತೆ ಫೈನಾನ್ಷಿಯಲಿಯಾಗಿ ಬಿಸ್ನೆಸ್ಸು ಮತ್ತೊಂದು ಮಾಡೋಕ್ಕಾಗ್ದಿಲ್ಲಿದ್ರಿಂದ ಆ ಒಂದು ಜವಾಬ್ದಾರಿ, ಅಂದರೆ ತಂದೆಯ ಜವಾಬ್ದಾರಿಯನ್ನು ಹೊತ್ತು ನಿಂತಹ ಭವ್ಯಗೌಡ ಚಿಕ್ಕ ವಯಸ್ಸಿಗೇನೆ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತು ಇವತ್ತು ಸಾಗಿಸ್ತಾ ಇದ್ದಾರೆ. ಯಾಕೆ ಭವ್ಯಗೌಡನ ಹತ್ರ ಇವತ್ತಿಗೂ ಒಂದು ಸ್ವಂತ ಮನೆ ಇಲ್ಲ, ಒಂದು ಕಾರಿಲ್ಲ ಅಂದರೆ ನೀವೇ ಯೋಚನೆ ಮಾಡಿ. ಅಂಥ ಚಿಕ್ಕ ಹೆಣ್ಣುಮಗಳು ಇಡೀ ಕುಟುಂಬವನ್ನು ಸಾಕಬೇಕು ಒಂದು ಮನೆಯಲ್ಲಿ, ಆಯಿತಾ ಅಕ್ಕ, ತಂಗಿ, ಅಕ್ಕನ ಮಗಳು, ಅಪ್ಪ, ಅಮ್ಮ, ಇಷ್ಟೂ ಜನವನ್ನು ಒಂದು ಹೆಣ್ಣುಮಗಳು ಹೆಗಲ ಮೇಲೆ ಹೊತ್ತು ಸಾಗಿಸ್ಬೇಕು, ಆ ಜವಾಬ್ದಾರಿಯನ್ನು ಒಂದು ಸಾಗಿಸ್ಬೇಕು ಅಂತಂದರೆ ಆಯಿತಾ ಎಷ್ಟು ಕಷ್ಟ ಇದೆ ಆಯಿತಾ. ಭವ್ಯಗೌಡ ನಿಜವಾಗ್ಲೂ ಕೂಡ ತನ್ನ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತು ಅಷ್ಟು ಒಂದು ದೊಡ್ಡ ಕುಟುಂಬದ ಎದುರುಗಡೆ ಶೆಡ್ ಹೊಡೆದು ಬದುಕ್ತಾ ಇದ್ದಾರೆ. ಅಷ್ಟು ದೊಡ್ಡ ಕುಟುಂಬಕ್ಕೆ ನಾನು ಕೂಡ ನನ್ನ ಕುಟುಂಬನ ಸಾಕಬಲ್ಲೆ ಅಂತೇಳಿ ಪ್ರೂವ್ ಮಾಡಿ ತೋರಿಸ್ತಾ ಇದ್ದಾರೆ. ಭವ್ಯಗೌಡ, ನೀನು ವಯಸ್ಸು ಚಿಕ್ಕದಾಗಿದ್ದರೂ ಕೂಡ ನಿನ್ನ ಜವಾಬ್ದಾರಿ ದೊಡ್ಡದು. ನನಗೆ ಅಮೂಲ್ಯ ಅವರು ಭವ್ಯಗೌಡನಿಗೆ ಆಯಿತಾ ಬಿಗ್ ಬಾಸ್ ಮನೇಲಿ ಇದ್ದಾಗ ಆಲ್ the best ಹೇಳ್ತಾರೆ, ಆಯಿತಾ ಗೆದ್ಬಾ ಅಂತ ಹೇಳ್ತಾರೆ. ಆ ವಿಡಿಯೋದಲ್ಲೇ ಗೊತ್ತಾಗುತ್ತೆ ಭವ್ಯಗೌಡ ನಿಜವಾಗ್ಲೂ ಕೂಡ ಒಳ್ಳೆ ಹುಡುಗಿ, ಚಿಕ್ಕ ಏಜಿಗೆ ಜವಾಬ್ದಾರಿಗಳನ್ನು ಹೊತ್ತಂತಹ ಹೆಣ್ಣುಮಗಳು ಆಯಿತಾ. ಎಲ್ಲವನ್ನು ಕೂಡ ಕಷ್ಟ ಸುಖ ಎಲ್ಲವನ್ನು ನೋವು ಎಲ್ಲವನ್ನು ಒಳಗಡೆನೆ ಇಟ್ಕೊಂಡು ತನಗಲ್ದಿದ್ರೂ ಕೂಡ ತನ್ನ ಕುಟುಂಬಕ್ಕೋಸ್ಕರವಾಗಿ ಆಯಿತಾ ಭವ್ಯಗೌಡ ಬದುಕ್ತಾ ಇದ್ದಾರೆ. ಅವ್ರ ಫ್ಯೂಚರ್ ಒಳ್ಳೇದಾಗಲಿ. ಅವ್ರ ಹುಟ್ಟುಹಬ್ಬದ ದಿನ ಆಯಿತಾ ಅವರ ಒಂದು ಹಿನ್ನೆಲೆನ ತಿಳ್ಕೊಂಡು ನಾನು ಯಾಕೆ ವಿಡಿಯೋ ಮಾಡಿದೆ ಅಂತಂದರೆ, ಇನ್ನು ಮುಂದಿನ ಅವರ ಜರ್ನಿ, ಭವ್ಯಗೌಡರ ಮುಂದಿನ ಜರ್ನಿ ಒಳ್ಳೇದಾಗಲಿ, ಅವ್ರಿಗೆ ಒಳ್ಳೆ ಯಶಸ್ಸು ಸಿಗಲಿ, ಅವರ ಒಂದು ಕೆರಿಯರ್ ಸೂಪರ್ ಡೂಪರ್ ಆಗಲಿ, ಅವರು ಕೂಡ ಎಲ್ಲರಂತೆ ಆಯಿತಾ ಒಂದು ಸ್ವಂತ ಮನೆ ಮಾಡಲಿ, ಒಂದು ಸ್ವಂತ ಕಾರ್ ತಗೊಳ್ಳಿ. ಅದೇ ರೀತಿ ಭವ್ಯಗೌಡ ಅಂದ್ಕೊಂಡಿದ್ದೆಲ್ಲ ಆಗಲಿ, ಒಳ್ಳೇದಾಗಲಿ, ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಭವ್ಯಗೌಡನ. ಓಕೆ, ಭವ್ಯಗೌಡರ ಬರ್ತ್ಡೇಗೆ ಏನಪ್ಪ ಸರ್ಪ್ರೈಸ್ ಅಂತ ನೋಡೋದಾದರೆ, ಭವ್ಯಗೌಡನ ಆಯಿತಾ ಈ ಒಂದು ಬರ್ಡೇ ಏನಿದೆ ಆಯಿತಾ, ಈ ಬರ್ಡೇ ತುಂಬ ತುಂಬಾ ಸ್ಪೆಷಲ್. ನಿಮಗೊಂದು ಬಿಗ್ ಅಪ್ಡೇಟ್ ಇದೆ. ಏನಪ್ಪ ಬಿಗ್ ಅಪ್ಡೇಟ್ ಅಂದರೆ, ಭವ್ಯಗೌಡರ ಬರ್ತ್ಡೇಗೆ ನಿಜವಾಗ್ಲೂ ಕೂಡ ನಮ್ಮ ತ್ರಿವಿಕ್ರಮ್ ಅವರು ಒಲವಿನ ಉಡುಗೊರೆ ಕೊಡ್ತಾರ ಅಂತ ವೆಯ್ಟ್ ಮಾಡಬೇಕು. ನಾನಂತೂ ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಮ್ಮ ಭವ್ಯಗೌಡರು ಒಂದು ಬರ್ತ್ಡೇ ಪಾರ್ಟಿ ಕೂಡ ಇದೆ, ಅವರು ಅರೇಂಜ್ ಮಾಡಿದ್ದಾರೆ ಅಂತ ವಿಷಯ ಇದೆ. ಅಂದರೆ ಬರ್ತ್ಡೇ ಪಾರ್ಟಿಗೆ ಬಿಗ್ ಬಾಸಲ್ಲಿ ಇದ್ದಂಥ ಸ್ಪರ್ಧಿಗಳನ್ನ ಇನ್ವೈಟ್ ಮಾಡಿದ್ದಾರೆ. ಅಂದರೆ ನಮ್ಮ ಭವ್ಯಗೌಡ ಬಿಗ್ ಬಾಸ್ ಕನ್ನಡ ಸೀಸನ್ 11 ಇದ್ದಂತಹ ಅಷ್ಟು ಸ್ಪರ್ಧಿಗಳನ್ನು ಕೂಡ ಇನ್ವೈಟ್ ಮಾಡಿದ್ದಾರೆ ಅಂತ ವಿಷಯ ಇದೆ. ಅದೇ ರೀತಿ ಭವ್ಯಗೌಡ ಒಂದು ಬರ್ಡೇ ಅಂದರೆ ಬರ್ಡೇ ಪಾರ್ಟಿನ ಅರೇಂಜ್ ಮಾಡಿದ್ದಾರೆ. ಹಾಗಾಗಿ ಆ ಬರ್ಡೇ ಪಾರ್ಟಿಲಿ ನಮ್ಮ ಬಿಗ್ ಬಾಸ್ ಸ್ಪರ್ಧಿಗಳು ಕೂಡ ಎಲ್ಲರೂ ಕೂಡ ಹೋಗ್ತಾರೆ ಅನ್ನೋ ಮಾಹಿತಿ ಇದೆ. ಅದಲ್ಲದೆ ನಮ್ಮ ತ್ರಿವಿಕ್ರಮ್ ಅವರು ಕೂಡ ಸರ್ಪ್ರೈಸ್ ಗಿಫ್ಟ್ ಕೊಡ್ತಾ ಇದ್ದಾರೆ ಭವ್ಯಗೌಡನಿಗೆ. ಅವರು ಕೂಡ ನಮ್ಮ ಭವ್ಯ ಅವರಿಗೆ ಒಂದು ಸ್ಪೆಷಲ್ ಆಗಿ ಸರ್ಪ್ರೈಸ್ ಆಗಿ ಆಯ್ತಾ ಕೇಕ್ ಕೂಡ ಕಟ್ ಮಾಡಿಸ್ತಾ ಇದ್ದಾರೆ. ಅದೇ ರೀತಿ ಸರ್ಪ್ರೈಸ್ ಗಿಫ್ಟ್ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಆಯ್ತಾ ಭವ್ಯಗೌಡನ ಈ ಒಂದು ಬರ್ಡೇ ಏನಿದೆ ನಿಜವಾಗ್ಲೂ ಕೂಡ ಕಲರ್ಫುಲ್ ಆಗಿರುತ್ತೆ, ನೆಕ್ಸ್ಟ್ ಲೆವೆಲಲ್ಲಾಗಿರುತ್ತೆ. ಅದಲ್ಲದೆ ಭವ್ಯಗೌಡ ಅಂದರೆ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಈ ತ್ರಿವ್ಯ ಅಂತ ಏನಿದೆ ಈ ಒಂದು ಆಯ್ತಾ ಬರ್ಡೇ ದಿನ ಇವರಿಬ್ಬರ ಒಂದು ಆಯ್ತಾ ಕೆಮಿಸ್ಟ್ರಿ ಕಾಂಬಿನೇಷನ್ನು, ಇವರಿಬ್ಬರ ಫೋಟೋಸು ವಿಡಿಯೋಸು ಸೂಪರ್ ಡೂಪರ್ ನೀವು ನೋಡ್ಬೋದು. ತ್ರಿವ್ಯ ಫ್ಯಾನ್ಸ್ ಯಾರ್ಯಾರಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಹಬ್ಬ ನೆಕ್ಸ್ಟ್ ಲೆವೆಲಲ್ಲಿ ಎಂಜಾಯ್ ಮಾಡಿ ಅಂತೀನಿ. ಓಕೆ, ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರು ಯಾಕೆ ಅವರಿಬ್ಬರು ಒಟ್ಟಿಗೆ ಇರಬೇಕು, ಅವರಿಬ್ಬರು ಸಿಮಿಲರ್ ಅಂತ ಯಾಕೆ ಹೇಳ್ತೀನಿ, ಇಬ್ಬರು ಒಂದೇ ದೋಣಿಲಿ ಆಯಿತಾ ಒಂದೇ ಸಿಚುವೇಶನಲ್ಲಿ ಪ್ರಯಾಣಿಸ್ತಿದ್ದಾರೆ ಅಂತ ಯಾಕೆ ಹೇಳ್ತೀನಿ ಅಂದರೆ, ತ್ರಿವಿಕ್ರಮ್ ಅವರಿಗೂ ಕೂಡ ಅವರ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ, ತುಂಬ ಕಷ್ಟದಿಂದ ಅವರು ಜೀವನ ಮಾಡ್ತಾ ಇದ್ದಾರೆ. ಅದೇ ರೀತಿ ಭವ್ಯಗೌಡ ಕೂಡ ಅವರು ಕೂಡ ಕಷ್ಟದಿಂದ ಜೀವನ ಮಾಡ್ತಾ ಇದ್ದಾರೆ, ಅವರು ಕೂಡ ಕಷ್ಟಪಟ್ಟು ಮೇಲೆ ಬರ್ತಾ ಇದ್ದಾರೆ. ಹಾಗಾಗಿ ತ್ರಿವ್ಯ ಅನ್ನೋ ಈ ಒಂದು ಬಾಂಡಿಂಗ್ ಏನಿದೆ ಆ ಫ್ಯಾನ್ಸ್ ಕೊಟ್ಟಿದ್ದಾರಲ್ಲ, ನಿಜವಾಗ್ಲೂ ಕೂಡ ಅದು ನೆಕ್ಸ್ಟ್ ಲೆವೆಲ್, ಅದು ಫಾರೆವರ್ ಅಂತೀನಿ. ಯಾಕೆಂದರೆ ಅಂಡರ್ಸ್ಟ್ಯಾಂಡಿಂಗ್, ಯಾಕೆಂದರೆ ಬಿಗ್ ಬಾಸ್ ಮನೆಯಲ್ಲಿ ಗಂಟೆಗಟ್ಟಲೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಮಾತನಾಡೋರು ಅಂದರೆ ಆ ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಒಬ್ರು ಕಂಫರ್ಟ್ ಝೋನ್ ಕೊಟ್ಟರು ಮಾತ್ರ ನಾವು ಮಾತನಾಡೋಕ್ಕೆ ಸಾಧ್ಯ. ಇವಾಗ ಭವ್ಯನಿಗೆ ತ್ರಿವಿಕ್ರಮ್ ಅವ್ರು ಕಂಫರ್ಟ್ ಝೋನ್ ಕೊಟ್ಟಿದ್ದಕ್ಕೆ ಮಾತನಾಡೋಕ್ಕಾಗಿದ್ದು, ಇಲ್ಲಾಂದ್ರೆ ಮಾತನಾಡೋಕ್ಕಾಗಲ್ಲ. ಹಾಗಾಗಿ ಭವ್ಯಗೆ ನಿಜವಾಗ್ಲೂ ಕೂಡ ಒಂದು ಕಂಫರ್ಟ್ ಝೋನ್ ಕೊಡುವಂಥ ಒಂದು ವ್ಯಕ್ತಿ ಬೇಕಿತ್ತು, ಅದು ನಮ್ಮ ತ್ರಿವಿಕ್ರಮ್ ಅವ್ರು ಸಿಕ್ಕಿದ್ರು. ಹಾಗಾಗಿ ತ್ರಿವಿಕ್ರಮ್ ಭವ್ಯಗೌಡ ರಾತ್ರಿ ಎಲ್ಲ ಕುತ್ಕೊಂಡು ಗಂಟೆಗಟ್ಟಲೆ ಮಾತಾಡ್ತಾ ಇದ್ರು ಮಿಡ್ ನೈಟ್ ತನಕ. ಅಂದರೆ ಕಾರಣ ಇಷ್ಟೇ, ಅಂದರೆ ತುಂಬಾ ಕುಟುಂಬದ ಜವಾಬ್ದಾರಿ ಹೊತ್ತಂತಹ ಭವ್ಯಗೌಡನಿಗೆ ನಾನಿದ್ದೀನಿ ಆಯಿತಾ, ನನ್ನ ಹತ್ರ ಹೇಳು, ನನ್ನ ಹತ್ರ ಶೇರ್ ಮಾಡುವ ಅನ್ನೋ ಒಂದು ವ್ಯಕ್ತಿ ಬೇಕಿತ್ತು. ಅದು ಬಿಗ್ ಬಾಸ್ ಮನೆಯಲ್ಲಿ ನಮಗೆ ಸಿಕ್ಕಿದ್ದು ನಮ್ಮ ಭವ್ಯಗೌಡನಿಗೆ ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಭವ್ಯಗೌಡ ನಿಜವಾಗೂ ಕೂಡ ಈ ಬರ್ತ್ಡೇ ಪಾರ್ಟಿಲಿ ಸೂಪರ್ ಡೂಪರಾಗಿ ಎಂಜಾಯ್ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇದೆ. ಅದೇ ರೀತಿ ನೋಡೋಣ ನಮ್ಮ ತ್ರಿವಿಕ್ರಮ್ ಅವರು ಭವ್ಯಗೌಡರಿಗೆ ಏನು ಗಿಫ್ಟ್ ಕೊಡ್ತಾರೆ ಅಂತ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಆಯಿತಾ, ಇನ್ನೊಂದು ವಿಷಯ ನಾನು ಹೇಳಲೇಬೇಕು, ಏನು ಗೊತ್ತಾ, ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅಂತ ಬಂದ ತಕ್ಷಣ ಈ ತ್ರಿವ್ಯ ಬಾಂಡಿಂಗ್ ಏನಿದೆ ಇದು ಫಾರ್ ಎವರ್ ಅಂತ ಹೇಳ್ತೀವಿ. ಕಾರಣ ಇಷ್ಟೇ, ತ್ರಿವಿಕ್ರಮ್ ಮತ್ತು ಭವ್ಯಗೌಡಂಗೆ ಇರುವಂತಹ ಅಂಡರ್ಸ್ಟ್ಯಾಂಡಿಂಗ್ ನೋಡಿ. ಯಾವಾಗಲೂ ಅಷ್ಟೇ, ಇಬ್ಬರ ಮಧ್ಯ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಏನೇ ಬರಲಿ, ಏನೇ ಪ್ರಾಬ್ಲಮ್ ಬರಲಿ, ಯಾರು ಏನು ಬೇಕಾದ್ರೆ ಹೇಳಿ, ನಾನು ನಿನ್ನೊಂದು ಬಿಟ್ಕೊಡಲ್ಲ, ನೀನು ನನ್ನನ್ನು ಬಿಟ್ಕೊಡ್ಬೇಡ. ಈ ಒಂದು ಇವರಿಬ್ಬರ ಬಾಂಡಿಂಗ್ ಇದೆಯಲ್ಲ, ಈ ಒಂದು ಲವ್ ಇದೆಯಲ್ಲ, ಈ ಇವರಿಬ್ಬರ ಲವ್ ಮಧ್ಯೆ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಭವ್ಯಗೌಡರ ಬರ್ಡೇಯಲ್ಲಿ ನಮ್ಮ ತ್ರಿವಿಕ್ರಮ್ ಅವರ ಸರ್ಪ್ರೈಸ್ಗೋಸ್ಕರವಾಗಿ ನಾವು ವೇಟ್ ಮಾಡ್ತಾ ಇದೀವಿ. ತ್ರಿವ್ಯ ಫ್ಯಾನ್ಸಿಗಂತೂ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ಫೋಟೋಸ್ ಬರ್ತವೆ ಬಿಗ್ ಬಾಸ್ ಸ್ಪರ್ಧಿಗಳು, ಅದೇ ರೀತಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಎಲ್ಲರದ್ದು ಕೂಡ ಸ್ಪೆಷಲ್ ಸ್ಪೆಷಲ್ ಫೋಟೋಗಳು ಬರ್ತವೆ. ವೆಯ್ಟ್ ಮಾಡ್ತಾ ಇರಿ. ಯಾಕೆಂದರೆ ನಮ್ಮ ಭವ್ಯಗೌಡರು ಆಯಿತಾ ಅವರಿಗೋಸ್ಕರವಾಗಿ ಫುಡ್ಡು ಕೂಡ ಅರೇಂಜ್ ಮಾಡಿದ್ದಾರೆ, ಅಂದರೆ ಡಿನ್ನರು ಪಾರ್ಟಿ ಎಲ್ಲ ಕೂಡ ಅರೇಂಜ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ ಭವ್ಯಗೌಡರು. ನೋಡೋಣ ಭವ್ಯಗೌಡರ ಬರ್ತ್ಡೇ ಪಾರ್ಟಿಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು ಯಾರ್ಯಾರು ಬರ್ತಾರೆ, ಅದೇ ರೀತಿ ತ್ರಿವಿಕ್ರಮ್ ಅವರು ಏನು ಗಿಫ್ಟ್ ಕೊಡ್ತಾರೆ, ಏನು ಸರ್ಪ್ರೈಸ್ ಗಿಫ್ಟ್ ಕೊಡ್ತಾರೆ, ಅದೇ ರೀತಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರ ಆಯಿತಾ ಕಾಂಬಿನೇಷನ್ ಹೇಗಿರುತ್ತೆ, ಅವರಿಬ್ಬರ ಒಂದು ಆಯಿತಾ ಫೋಟೋಸು ವಿಡಿಯೋಸ್ ನೋಡೋಕೆ ನಾವು ಕಾಯ್ತಾ ಇದ್ವಿ. ಅದಲ್ಲದೆ ಇದು ತ್ರಿವ್ಯಾ ಫ್ಯಾನ್ಸಿಂದ ಒಂದು ರಿಕ್ವೆಸ್ಟು, ನನ್ನ ಕಡೆಯಿಂದನೂ ಅಂತ ಇಟ್ಕೊಳ್ಳಿ. ತ್ರಿವ್ಯಾ ಫ್ಯಾನ್ಸ್ ನಂಗೆ ಒಂದು ರಿಕ್ವೆಸ್ಟ್ ಮಾಡಿದ್ದಾರೆ, ಏನಪ್ಪ ಅಂತಂದರೆ, ಮೇಡಮ್ ಹೇಗಾದರೂ ಮಾಡಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಒಂದು ರೀಲ್ಸ್ ಮಾಡಬೇಕು ಅನ್ನೋದು ಅವ್ರ ಆಸೆ ಆಯಿತಾ. ಇದನ್ನು ಅಕಸ್ಮಾತ್ ಎಲ್ಲಾದರೂ ಭವ್ಯಗೌಡನೋ ಇಲ್ಲ ತ್ರಿವಿಕ್ರಮ್ ಅವರೋ ಈ ವಿಡಿಯೋ ನೋಡ್ತಾ ಇದ್ದರೆ ನನ್ನ ರಿಕ್ವೆಸ್ಟು, ಅದೇ ರೀತಿ ತ್ರಿವ್ಯಾ ಫ್ಯಾನ್ಸ್ ರಿಕ್ವೆಸ್ಟು, ದಯವಿಟ್ಟು ನೀವಿಬ್ಬರು ಸೇರಿ, ಅಂದರೆ ತ್ರಿವಿಕ್ರಮ್ ಭವ್ಯಗೌಡ ಇಬ್ಬರು ಸೇರಿ ಒಂದು ರೀಲ್ ಮಾಡಿ ಹಾಕಬೇಕು ಇನ್ಸ್ಟಾಗ್ರಾಮಲ್ಲಿ ಅನ್ನೋದು ಅವ್ರ ಆಸೆ ತ್ರಿವ್ಯಾ ಫ್ಯಾನ್ಸಿಂದು. ಕೇಳಿದ್ದೀನಿ, ಈ ಆಸೆನ ಈಡೇರಿಸೋದು ನಿಮ್ಮ ಜವಾಬ್ದಾರಿ. ಯಾಕೆಂದರೆ ತ್ರಿವ್ಯಾ ಫ್ಯಾನ್ಸು ನಿಮಗೋಸ್ಕರವಾಗಿ ಕ್ರೇಜಿಯಾಗಿ ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೋಸ್ಕರವಾಗಿ ಒಂದು ರೀಲ್ ಮಾಡಿ ಅಂತೀನಿ. ಭವ್ಯ, ಹ್ಯಾಪಿ ಬರ್ತ್ಡೇ, ಒಳ್ಳೇದಾಗಲಿ, ದೇವರು ನಿನಗೆಲ್ಲವನ್ನು ಕೊಡಲಿ, ನಿನ್ನ ಕಷ್ಟಕ್ಕೆ ಪ್ರತಿಫಲ ಸಿಗಲಿ. ತ್ರಿವಿಕ್ರಮ್ ಭವ್ಯಗೌಡ ನಿಮ್ಮಿಬ್ಬರ ಜರ್ನಿ ಇದೇ ರೀತಿ ಮುಂದುವರಿತಾ ಇರಲಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.